ಈ ಶಾಲೆಗೆ ಬಹುಶಃ ರಾಜ್ಯ ಸರ್ಕಾರ ಕೂಡ ಬಹಳಷ್ಟು ವಿಶೇಷ ರೀತಿಯಲ್ಲಿ ಸಹಕಾರ ಕೊಡಬೇಕು. ನಮ್ಮ ಲೋಕಸಭಾ ಸದಸ್ಯರ ಏನು ನಮಗೆ ವರ್ಷ ವರ್ಷ ಕೊಡ್ತಾರೆ, ಅದರಲ್ಲಿ ಏನು ಸಾಧ್ಯ ಆಗ್ತದೆ, ನಾನು ಕೂಡ ಸಂಘದ ಪದಾಧಿಕಾರಿಗಳ ಜೊತೆ ಮಾತನಾಡಿಕೊಂಡು ಇದೇ ವರ್ಷ ಕೊಡಲಿಕ್ಕೆ ನಾನು ಕೂಡ ಪ್ರಯತ್ನ ಮಾಡ್ತೇನೆ. ಇವತ್ತು ನಮ್ಮ ಸರ್ಕಾರ ಇದ್ದಾಗ ವಿವೇಕ ಅನ್ನುವಂಥ ಯೋಜನೆ ಇತ್ತು. ಬಹುಶಃ ಮಾನ್ಯ ಉಸ್ತುವಾರಿ ಸಚಿವರಿಗೆ ಗೊತ್ತಿದೆ ಅಂತ ತಿಳ್ಕೊಂಡಿದ್ದೀನಿ. ಸುಮಾರು ಇಪ್ಪತ್ತೊಂದು ಸಾವಿರ ಸರ್ಕಾರಿ ಶಾಲೆಯ ಹೊಸ ಕೊಠಡಿಗಳನ್ನು ನಿರ್ಮಾಣ ಮಾಡಬೇಕು ಮುಂದಿನ ಮೂರು ವರ್ಷನೋ ನಾಲ್ಕು ವರ್ಷ ಅಂತ ನಾವು ಕೈಗೆತ್ಕೊಂಡಿದ್ವಿ. ಮೊದಲನೇ ವರ್ಷ ಆಗಿದೆ. ಅದಾದ ಮೇಲೆ ವಿವೇಕ ಯೋಜನೆಯನ್ನ ಯಾಕೋ ಈ ಸರ್ಕಾರ ಮಾಡ್ತಾ ಇಲ್ಲ. ದಯವಿಟ್ಟು ಸರ್ಕಾರದ ಶಾಲೆಗಳಲ್ಲಿ ನಿಜವಾಗಿಯೂ ಕೂಡ ಕಟ್ಟಡಗಳು ದುಸ್ಥಿತಿಯಲ್ಲಿದೆ. ಇವತ್ತು ನೀವು ಶಾಲಾ ಕೊಠಡಿಗಳನ್ನು, ಶೌಚಾಲಯಗಳನ್ನು ಇವರಿಗೆ ಮಾಡಿಕೊಡೋದ್ರ ಕಡೆ ಹೆಚ್ಚಿನ ಗಮನ ಕೊಡಿ. ಮತ್ತು ಅಧ್ಯಾಪಕರು ಅನೇಕ ಕಡೆ ಇವತ್ತು ಬಹಳ ಕಡಿಮೆ ವಿದ್ಯಾರ್ಥಿಗಳು, ಶೇಕಡ ಹತ್ತರಿಂದ ಹದಿನೈದು ಶೇಕಡ ಇದ್ರೆ ಒಂದು ಶಾಲೆಯಲ್ಲಿ ಹೆಚ್ಚಿದೆ ಸರಾಸರಿ ನಾನು ಹೇಳೋದು. ಅದಕ್ಕೆ ಇದನ್ನ ಬಹಳ ಆಳವಾಗಿ ಅಧ್ಯಯನವನ್ನು ಮಾಡಿ, ನಮಗೆ ಹಳ್ಳಿಗೊಂದು ಶಾಲೆ ನಂಬರ್ಸ್ಗೆ ಹೋಗೋದಕ್ಕೆ ಬೇಡ, ಯಾವ ರೀತಿ ಒಂದು ಸರ್ವಾಂಗೀಣ ಶಿಕ್ಷಣ ನೀತಿಯನ್ನ ಅಳವಡಿಸ್ಕೊಂಡು ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಸುಲಭವಾಗಿ ಗುಣಮಟ್ಟದ ಶಿಕ್ಷಣ, ಪ್ರಾಥಮಿಕ ಶಿಕ್ಷಣ ಸಿಕ್ಲಿಕ್ಕೆ ಸಾಧ್ಯ ಆಗ್ತದೆ. ಸ್ಕೂಲ್ ಎಜುಕೇಶನ್ ಇದು ಬಹಳ ಮುಖ್ಯ ಇದು, because it is a foundation. ಈ ಅಡಿಪಾಯ ಸರಿ ಹೋಗದೆ ಇದ್ರೆ ಉನ್ನತ ಶಿಕ್ಷಣ ಸರಿ ಹೋಗಲ್ಲ. ಇವತ್ತು ಯಾಕೆ ಮತ್ತೆ ನಲವತ್ತೆಂಟು ಪರ್ಸೆಂಟ್ ಐವತ್ತು ಪರ್ಸೆಂಟು ವಿದ್ಯಾರ್ಥಿನಿಯರು ವಿಶೇಷವಾಗಿ ಶಾಲಾ ಶಿಕ್ಷಣ ಕಂಪ್ಲೀಟ್ ಆಗದಿರಾನೇ ಅವರು ಕಾಲೇಜನ್ನ ಕೈ ಬಿಡ್ತಾವ್ರೆ. ಆಲ್ಮೋಸ್ಟ್ ನಲವತ್ತೆಂಟು ಐವತ್ತು ಪರ್ಸೆಂಟ್ ಇದೆ ಅಂತ ನನಗಿರೋ ಮಾಹಿತಿ. ಈ ಒಂದು ಸಮತೋಲನ ನಾವು ಕಾಪಾಡ್ಕೋಬೇಕು. ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳು ಇಬ್ಬರೂ ಕೂಡ ಹೆಚ್ಚಿನದಾಗಿ ಶೇಕಡ ತೊಂಬತ್ತರಷ್ಟು ಉನ್ನತ ಶಿಕ್ಷಣವನ್ನು ಪಡಿಬೇಕು. ಅದಕ್ಕೆ ನಮ್ಮ ಅಡಿಪಾಯ ಶಾಲಾ ಶಿಕ್ಷಣವನ್ನ, ಆ ನೀತಿಯನ್ನ ಯಾವ ರೀತಿ ಅಳವಡಿಸಬೇಕು ಅಂತೇಳಿ ನಿಮಗೆ ಅವಕಾಶ ಇದೆ. ಈಗ ತಾವೆಲ್ಲ ಕೂಡ ಇದನ್ನ ಅಧ್ಯಯನ ಮಾಡಿ ಮಾಡ್ತೀರಿ, ಮಾಡಬೇಕು ಅಂತೇಳಿ ನಿಮಗೆ ವಿನಂತಿಯನ್ನ ಮಾಡಿ, ಇವತ್ತು ಎಲ್ಲರೂ ಕೂಡ ಬಹಳ ಹುರುಪಿನಿಂದ ಅನೇಕರು ಮಾನ್ಯ ಮುಖ್ಯಮಂತ್ರಿಗಳು Siddaramanna ಬರ್ತಾರೆ ಅಂತ ನೀವು ಕೂಡ ಎಲ್ಲ ಕೂಡ ಎದುರು ನೋಡ್ತಾ ಇದ್ರಿ.
ಇವತ್ತು ದುರದೃಷ್ಟ ಇವತ್ತು ಬಂದಿಲ್ಲ. ಆದರೆ ಅವರು ಕೂಡ, ನಾನು ಹತ್ತಿರದಿಂದ ಕೂಡ ಅವರನ್ನು ನೋಡಿದ್ದೇನೆ, ಅದೇ ಸರಳತೆ ಇದೆ. ನೀವು ನೋಡಿರ್ಬೋದು, ಅವರು ಕೂಡ ಒಂದು ಜುಬ್ಬ, ಒಂದು ಪೈ, ಒಂದು ಪಂಚೆ. ಏನೇ ಮುಖ್ಯಮಂತ್ರಿ ಆದರೂ, ಇದು ಎರಡನೇ ಸಲ ಆದರೂ ಕೂಡ ಅಷ್ಟೇ, ಅವರು ಆ ಶೈಲಿಯನ್ನು ಬದಲಾಯಿಸ್ಕೊಂಡಿಲ್ಲ. ಹಾಗಾಗಿ ಅವರಿಗೆ ಕೂಡ ನರಸಿಂಹಯ್ಯನವ್ರ ಬಗ್ಗೆ ಬಹಳಷ್ಟು ಪ್ರೀತಿ ಮತ್ತು ಗೌರವ ಇದೆ. ಅವ್ರ ಮಾತುಗಳಲ್ಲೇ ಕೇಳಿದಿದ್ರೆ ನಿಮಗೆ ಇನ್ನೂ ಕೂಡ ಚೆನ್ನಾಗಿರೋದು. ಮುಂದಿನ ದಿನಗಳಲ್ಲಿ ಯಾವಾಗಲಾದರೂ ಅವರೆಲ್ಲ ಸರಿ ಹೋದ್ಮೇಲೆ ಮುಂದಿನ ವರ್ಷ ಆದರೂ ಆಗಲಿ, ಸಚಿವರು ಮತ್ತು ಶಾಸಕರು ಅವರನ್ನ ಇದೇ ಶಾಲೆಗೆ ಕರ್ಕೊಂಡು ಬಂದು ಒಂದು ಕಾರ್ಯಕ್ರಮ ಮಾಡಿಸಬೇಕು ಅಂತೇಳಿ ನಾನು ನಿಮಗೆಲ್ಲ ಕೂಡ ಮನವಿ ಮಾಡ್ತಾ, ಮತ್ತೊಮ್ಮೆ ಸೇರಿರ್ತಕ್ಕಂಥ ಎಲ್ಲರಿಗೂ ಕೂಡ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ಕೂಡ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.